ಬಡೆ ಶೌಂಗ್ಯಾಗ್ ಮಜ್ಜಿಗೆ. ಆ ಕ್ಯಾಪ್ಟನ್ ಕ್ಯಾಪ್ಟನ್ ಬೋಲು, ಪಂತ್ ನೈ ಕ್ಯಾಪ್ಟನ್ ಪಂತ್ ಬೋಲು. ಲಕ್ನೋ ಟೀಮಿನ ಕ್ಯಾಪ್ಟನ್ ಅದೀನಿ. ಯಾ ಯಾರೇ ಬರಲಿ ಯಾರೇ ಬಿಡಲಿ, ನಾನೇ ಕ್ಯಾಪ್ಟನ್. ಏ ಹಚ್ಚಿರಿ ತಾಕತ್ತ, ತಿಂಡಿ ತಿಂಡಿದ್ರ ಬಂದು ಬಿಡ್ರಿ ಈ ವರ್ಷ I P L ಒಳಗ. ಯಾಕಂದ್ರ ನಂಬಲ್ಲೇ ನಾವು ನೋದ್ ಮಿಲ್ಲರ ಪುರಾಣ ಇಂಥ ಪ್ಲೇಯರ್ಗಳು ಅದಾರ. ನಾ ಹೆಂಗ ಸೋಲ್ತೀನಿ ನಿಮ್ಮ ವಿರುದ್ಧ? ಏ ಬರಲೇ ಬರ್ರಿ.
哎呦我的妈！
ಹಾ ಬರ್ತೇವೋ ಕುಂಟಗಾಲ ಪಂತ, ಬರ್ತೇವಿ. ಅಲ್ಲಿವರೆಗೂ ನಮ್ಮ ವಿಡಿಯೋಕ್ ಒಂದ್ ಲೈಕ್ ಕೊಡ್ರಿ ನಮ್ಮ ಅಣ್ಣ ತಮ್ಮರ. ಹಂಗ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಬಿಡ್ರಿ. ಏನ ಬಾಳ ಮಾತಾಡಕತ್ತಿಯಲ್ಲ ಪಂತು, ಯಾಕ? ಏ ರೊಕ್ಕನು ಇಪ್ಪತ್ತೇಳು ಕೋಟಿ ತಗೊಂಡಿ, ಕ್ಯಾಪ್ಟನ್ ಮಾಡ್ಬಿಟ್ಟಾರು. ಆ ಏನ ಫುಲ್ ತಾಕತ್ ಬಂದ್ಬಿಟ್ಟದೇನು ಮೈಯಾಗ? ಆ ಏ ಎರಡ್ ಸಲ ನೀ ಆಡಿದಿ ನಿನ್ನ ಟೀಮ್ ಲಕ್ನೋ, ಎರಡ್ ವರ್ಷನಾಗ ಏನು ಕಿತ್ಕೊಂಡಿಲ್ಲ, ಅದು ರೇ ಗೊತ್ತೈತೆ ಇಲ್ಲ? ಅಯ್ಯೋ ಭಗವಂತ, ನನ್ನ ಹಣೆ ಬರ ಎಂತದೋ ಶಿವ. ನಾ ಡೆಲ್ಲಿ ಟೀಮ್ ಒಳಗ್ ಹೋಗಿನ್ರಿ ಯಪ್ಪ. ಅಲ್ಲಿ ಡುಪ್ಲೆಸಿ ಅವ್ರ ಅದಾರ, ನಾನು ಅದೀನಿ, ಸ್ಟಾರ್ಕ್ ಅದಾನ. ಇಂತಂತವ್ರಿಗೆ ಬಿಟ್ಟು ಹೋಗಿ ಹೋಗಿ ನಮ್ಮ ಪಟೇಲ್ರು ಅಕ್ಷರ್ ಪಟೇಲ್ರಗ ಕ್ಯಾಪ್ಟನ್ ಕೊಟ್ಟು ಬಿಟ್ಟಾರ. ಆ ಈ ಟಕಳು ಮಾಮ ಡೆಲ್ಲಿ ಓನರ್ಗೆ ಏನ ಹೇಳೋದು ಏನ್ ಬಿಡುದು, ನನಗ್ರ ಒಟ್ಟ ತಿಳಿಯಲಾಗೈತಿ. ಇವ ನಮ್ಮಂತವ್ರಿಗೆ ಇಟ್ಕೊಂಡು ಏನ್ ಕ್ಯಾಪ್ಟನ್ಸಿ ಮಾಡ್ತಾನೋ ಯಪ್ಪ.
哎呦我的妈！
ಆ, ಅಯ್ಯೋ ನಿಂದ್ ಬಿಡು ರಾಹುಲ್ ಅಣ್ಣ, ನಂದು ಹೇಳ್ತ ಹವಾ ಇದ್ದಿರ್ಬೇಕ ಹವಾ, ಅದನ್ನ ಹೇಳಿ. ಅಲ್ಲ, ಇದು ಒನ್ ಡೇ ಒಳಗ ನಮ್ಮ ರೋಹಿತ್ ಶರ್ಮಾ ಅವ್ರ ಕ್ಯಾಪ್ಟನ್ ಅದಾರ. ಆ ಟಿ ಟ್ವೆಂಟಿ ಒಳಗ ಸೂರ್ಯಕುಮಾರ್ ಕ್ಯಾಪ್ಟನ್ ಅದಾರ. ಟೆಸ್ಟ್ ಒಳಗ ಬುಮ್ರಾ ಕ್ಯಾಪ್ಟನ್ಸಿ ಮಾಡ್ತಾನ. ಏನ ಹಂಗ ನಾವು ನೀ ತಿಲಕ್ ವರ್ಮಾನು ಅಲ್ಲಿ ಇಲ್ಲಿ ಕ್ಯಾಪ್ಟನ್ ಮಾಡ್ದವನ ಅದಾನ. ಆದ್ರ I P L ಒಳಗ ಇವ್ರ ಎಲ್ಲಾರು ನನ್ನ ಕೈ ತೆಳಗ ಇರ್ಬೇಕ, ನನ್ನ ಕ್ಯಾಪ್ಟನ್ಸಿ ಒಳಗ ಆಡ್ಬೇಕ. ಅದನ್ನ ಹೇಳ ನನ್ನ ಹವಾ. ಆ ಕುಂಕು ಪಾಂಡ್ಯ ಅಂದ್ರ ಏನ ತಿಳಿದ್ರಿ ಮತ್ತ? ಆ? ಅಲಾ ನಾವ್ನ ಏ ಈ ಕರಿ ಮಾರವ್ನಿಗೆ ಯಾರು ಕರ್ದಾರ ಓ ಯಪ್ಪ ಇಲ್ಲಿ ಮೀಟಿಂಗ್ನಾಗ? ಆ ಏ ಎಲ್ಲಾರ ಮುಂದೆ ನಮ್ಮ ಒಬ್ರು ಕಳ್ದಿಡಕತ್ತ ನೋಡವ. ಆಯ್ತಾಯ್ತು, ನಿನ್ನ ನಿನ್ನ ನೋಡಾಕತ್ತೀನಿ. ಈ ಚಾಂಪಿಯನ್ ಟ್ರೋಫಿ ಒಳಗ ಸಿಗು ನನ್ನ ಕೈಯಾಗ. ನಿನ್ನ ಎಟ್ಟು ಒಬ್ರು ಗಳಿತೀನಿ ಪಾಂಡ್ಯ ಹೇಳ್ತೀನಿ, ನೋಡಾಕತ್ತೀನಿ ನಿನ್ನ. ಮತ್ತೆ ಈ ವರ್ಷ ನಿಮ್ಮ ಮುಂಬೈ ಟೀಮ್ನ ಸೋಲ್ಸಿ ಹೋಗಿತ್ತೀನ, ಮತ್ತೆ ನನ್ನ ತಲೆ ಕೆಟ್ಟತಂದ್ರ ನೋಡ್ ಮತ್ತೆ ಹೇಳ್ತೀನಿ. ಈಕೆ ಬಾಳ ಡೇಂಜರ್. ಮೊದ್ಲನ ನನ್ನ ಬಗ್ಗೆ ವಿರಾಟ್ ಕೊಹ್ಲಿ ಕೇಳ ಹೇಳ್ತೀನಿ.
有人。